ಪಿ ಆರ್ ಕೆ ಮೊಮೆಂಟ್ಸ್ ಅಂತ ನಾವು ಪ್ರಾರಂಭ ಮಾಡಿದ್ದೀವಿ. ಇದು ಪ್ರತಿಯೊಬ್ಬರಿಗೂ ಒಂದು ಈ ಒಂದು ಅವಕಾಶ ಇದೆ. ಒಂದು birthday function ಮಾಡ್ತೀವಿ, ಪ್ರತಿಯೊಂದು ಕಾರ್ಯಕ್ರಮ ಮಾಡ್ತೀವಿ, Baby shower ಮಾಡ್ತೀವಿ.
Birthday function, baby shower.
ಪುನೀತ್ ರಾಜ್ಕುಮಾರ್ ಹೆಸರು ಯಾಕೆ ಇಟ್ಟಿದ್ದೀವಪ್ಪ ಅಂದರೆ, ಅವ್ರು ನಮ್ಮ ಮಕ್ಕಳು ಇಬ್ಬರು ಪುನೀತ್ ರಾಜ್ಕುಮಾರ್ ಅವರ ಕಟ್ಟ ಅಭಿಮಾನಿಗಳವರು. ನಾವು ಮೊದಲಿಂದ ರಾಜ್ಕುಮಾರ್ ಫ್ಯಾಮ್ಲಿ ಅಭಿಮಾನಿಗಳು, ನಾವು ನಮ್ಮಲ್ಲಿ ದೊಡ್ಡ ಮನೆ ಫ್ಯಾಮ್ಲಿ ಅಂತಾರೆ. ಇದರಲ್ಲಿ ಏನೋ ನಾವೇನೋ ಇದ್ರಲ್ಲಿ ಬಂದು ಒಂದು ಒಂದು ಬಂದ ಲಾಭದಲ್ಲಿ ಒಂದು ಅದು ಒಂದು ಪರ್ಸೆಂಟೇಜ್ ಲೆಕ್ಕ ನಾವು ಶಕ್ತಿಧಾಮಕ್ಕೆ ಕೊಡ್ತೀವಿ, ಪುನೀತ್ ಟ್ರಸ್ಟಿಗೆ ಕೊಡ್ತೀವಿ. ಇದು ಪ್ರತಿ ವರ್ಷ ಈ ಪುನೀತ್ ಬರ್ತ್ಡೇ ಸಹ ಅನ್ನದಾನ ಕಾರ್ಯಕ್ರಮ ಇಟ್ಕೊತೀವಿ. ಪುನೀತ್ ರಾಜ್ಕುಮಾರ್ ಅವರ ಹೆಸರಿನಲ್ಲಿ ಒಂದು ಪುಸ್ತಕ ವಿತರಣೆ ಮಾಡ್ತೀವಿ, ಬಟ್ಟೆ ವಿತರಣೆ ಮಾಡ್ತೀವಿ. ಇದು ಇದು ಉದ್ದೇಶ ಏನಪ್ಪ ಅಂದರೆ, ಪುನೀತ್ ರಾಜ್ಕುಮಾರ್ ನೆನಪಿಗಾಗಿ ಒಂದು ಇದು ಮಾಡಿದ್ದೀವಿ. ಇದು ಒಂದು ಇದ್ರ ಬಂದು ಏನೋ ಒಂದು ಪ್ರಾಫಿಟನ್ನು ಒಂದು ಟ್ವೆಂಟಿ ಪರ್ಸೆಂಟ್ ನಾವು ಶಕ್ತಿಧಾಮಕ್ಕೆ ಕೊಡ್ತೀವಿ. ಅವರು ಎಲ್ಲ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ, ಚೆನ್ನಾಗಿರಲಿ ಅವರು, ಅವರೆಲ್ಲ ಎಲ್ಲ ಮನಸ್ಸು ಉಳ್ಕೊಳ್ಳಿ, ಎಲ್ಲ ನೆನಪಿನಲ್ಲಿ ಇದ್ದಾರೆ ಪುನೀತ್ ರಾಜ್ಕುಮಾರ್ ಅವರು. ಅವರ ಒಂದು ಅವರು ನಮ್ಮ ಜೊತೆಗಿದ್ದಾರೆ, ಅವರು ಅವ್ರು ತೀರ್ಕೊಂಡು ಎಲ್ಲ ನಮ್ಮ ಜೊತೆಗಿದ್ದಾರೆ. ಅವ್ರು ಯಾವಾಗಲೂ ಅವರು ನಮಗೆ ಒನ್ನ ಬ್ರದರ್ ಇದ್ದಂಗೆ, ಬ್ರದರ್ ಇದ್ದಂಗೆ ಅವರು. ನಾವು ಕೂಡ ಅವ್ರ ದೊಡ್ಡ ಅಭಿಮಾನಿಗಳು. ಅವರ ಒಂದು ಹುಟ್ಟುಹಬ್ಬ ಒಂದು ಯಶಸ್ವಿ ಆಗಲಿ, ಜನ ಸಂತೋಷ ಪಡಲಿ ಅಂತೇಳಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಅಂದ್ರೆ ಇವತ್ತು ಎಷ್ಟೋ ಜನ ಪುನೀತ್ ರಾಜ್ಕುಮಾರ್ ನೋಡಿ ಕಲ್ತ್ಕೊಂಡು ಯಾವಾಗ ಸಾಯ್ತೀವಿ ಗೊತ್ತಿಲ್ಲಪ್ಪ, ಯಾವಾಗ ಹೋಗ್ತೀವಿ ಗೊತ್ತಿಲ್ಲ. ನಾವು ಇವತ್ತು ದಿವಸ ಒಳ್ಳೆ ಆಗ್ಬಿಡೋಣ, ಇವತ್ತು ದಿವಸ ನಾವು ಜನಕ್ಕೆ ಒಳ್ಳೆ ಅನ್ಸ್ಕೊಳ್ಳೋಣ, ಏನು ಆಸ್ತಿ ಹಿಂದೆ ಬರುತ್ತಾ ಒಳ್ಳೆತನ ಬರುತ್ತೆ ಅಂತ ಎಷ್ಟೋ ಜನ ಇವತ್ತು ದುಡ್ತಾರೆ ಅಂತ ದುಡ್ಡು ದುಡ್ಡು ಎಷ್ಟು ಜನ ದುಡ್ದಿರಲ್ಲ, ದಾನ ಮಾಡಿದ್ರೆ ಅಪ್ಪು ಸರ್ ನೋಡೇ ಅವರು. ಅದು ನಾವು ಅಷ್ಟೇ, ಅವ್ರು ನೋಡೇ ನಾವು ಮೊದಲಿಂದ ಅಷ್ಟೇ, ನಾವು ಮೊದಲಿಂದ ನಮ್ಮ ನಮ್ಮ ಫ್ಯಾಮ್ಲಿ ರಾಜ್ಕುಮಾರ್ ಫ್ಯಾಮ್ಲಿ, ನಮ್ಮ ಮನೆಯವ್ರ ಫ್ಯಾಮ್ಲಿಯೇ ಬರುತ್ತೆ. ಅವ್ರಂತ ಗುಣಗಳು ನಾವು ಕಲ್ತ್ಕೊಂಡಿದ್ದೀವಿ ಅಷ್ಟೇ. ಇದು ಪ್ರತಿಯೊಬ್ಬರು ಕಲ್ತ್ಕೋಬೇಕು ಅವ್ರ ಥರ. ಯಾವತ್ತಿಗೂ ಸಾಯದೆ ಹಿಂದೆ ಹೊತ್ಕೊಂಡು ಹೋಗಲ್ಲ, ಇದ್ದ ದಿವಸ ನಾಲ್ಕು ಜನ ಒಳ್ಳೆ ಅನ್ಸ್ಕೊಂಡು ದಾನ ಧರ್ಮ ಮಾಡ್ಕೊಂಡು ಇರ್ಬೇಕಂತ ನನ್ನ ಒಂದು ಸಂದೇಶ ಇವತ್ತು ಹುಟ್ಟುಹಬ್ಬದ ಪರವಾಗಿ.
ಯಾಕಂದ್ರೆ
ಇದು ಪುನೀತ್ ರಾಜ್ಕುಮಾರ್ moments ಅಂತ ಈ ಅವ್ರ ಹೆಸರು ಇಟ್ಟಿದ್ದೀವಿ.
Moments,
ಅವರು ಒಳ್ಳೆ ಕೆಲಸ ಮಾಡ್ತಿದ್ರಲ್ಲ, ನಾವು ಅವ್ರ ಹೆಸರು ಇಟ್ಟಿದ್ದೀವಿ.
birthday events, baby shower.
ಬ ಇವು ಬರ್ತ್ಡೇ events, ಹಾಂ, ಈ ಬಡ ಬಡ ಜ ಬಡ ಜನಗಳಿಗೆ ಒಂದು ಕಡಿಮೆ ರೇಟಲ್ಲಿ ಮಾಡ್ಕೊಡ್ತೀವಿ. ಒಟ್ಟು ನೆನಪು, ಒಟ್ಟು ಪುನೀತ್ ಇಲ್ಲಿ ಬಂದ ತಕ್ಷಣ ಒಂದು ಅವ್ರಿಗೆ ಏನಂತ ದೇವಸ್ಥಾನಕ್ಕೆ ಬಂದಂಗೆ ಇರ್ಬೇಕು. ಇಲ್ಲಿ ಪುನೀತ್ ಮೂಮೆಂಟ್ ಅಂದರೆ ಓ ಅಂದ್ರಪ್ಪ ಮಕ್ ಅವ್ರು ಪುನೀತ್ ರಾಜ್ಕುಮಾರ್ ಮಕ್ಕಳು ಅಂದರೆ ಭಾಳ ಪ್ರೀತಿ ಅವ್ರಿಗೆ, ಪ್ರೀತಿ. ಅದಂತೂ ನಮಗೆ ಮಕ್ಕಳು ಪ್ರೀತಿ ಪಡೋಲ್ಲ, ನಮಗೂ ಅಷ್ಟೇ. ಇಲ್ಲಿ ಒಂದು ಒಳ್ಳೆತನಕ್ಕೆ, ನಾವು ಒಂದು ಬಿಸ್ನೆಸ್ಗೆ ಅಂತಲ್ಲ, ಒಂದು ಒಳ್ಳೆತನಕ್ಕೆ ಇದು.